ಹಿಂದೂ ಮುಸ್ಲಿಂ ಬಾಂಧವರು ಆಚರಣೆ ಮಾಡುವ ಹಬ್ಬವೇ ಮೊಹರಂ. ಗೋಕಾಕ ತಾಲೂಕಿನ ಸಾವಳಗಿ, ಮುತ್ನಾಳ, ನಂದಗಾಮ, ಖಾನಾಪುರ ಗ್ರಾಮದಲ್ಲಿ ಸದ್ಭಕ್ತರು ಭಕ್ತಿ ಭಾವೈಕ್ಯತೆಯಿಂದ ಶ್ರದ್ಧಾಪೂರ್ವಕವಾಗಿ ಆಚರಣೆ ಮಾಡುತ್ತಾರೆ. ಈ ಹಬ್ಬವನ್ನು ಎಲ್ಲಾ ಹಬ್ಬಗಳಿಗಿಂತಲೂ ತನ್ನದೇ ಆದ ವಿಶೇಷತೆಯನ್ನು ಹೊಂದಿದೆ. ಅಷ್ಟೇ ಅಲ್ಲದೆ ನಾವೆಲ್ಲರೂ ಒಂದೇ ಎನ್ನುವ ಮಾತಿನಂತೆ ಎಲ್ಲಾ ಸಮುದಾಯದ ಸಾರ್ವಜನಿಕರು, ಮುಖಂಡರು ಪಾಲ್ಗೊಂಡು ಈ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸುತ್ತಾರೆ. ಹಬ್ಬದ ಕೊನೆಯ ದಿನವಾದ ಇಂದು 10ನೆಯ ದಿನ ಮೊಹರಂ ಹಬ್ಬದ ದಸವಿಯ ದಿನವಾಗಿದ್ದು, ಪ್ರತಿ ವರ್ಷ ಈ ದಿನ ಗ್ರಾಮದ ಸುತ್ತಮುತ್ತಲಿನ ಪಾಂಜಾಗಳ ಮಿಲನ್ ಸಾಯಂಕಾಲ ನಡೆಯುತ್ತದೆ. ಈ ದೃಶ್ಯ ನೋಡಲು ಹರಕೆ ಹೊತ್ತ ಸಾವಿರಾರು ಭಕ್ತರು ಸೇರಿದ್ದರು. ಹರಕೆ ತೀರಿಸುವುದರ ಸಂಪ್ರದಾಯ ಇದು. ಜಾವ ಪಾಂಜಾಗಳ ಮಿಲನ್ ಆಗುತ್ತಿದ್ದಂತೆಯೇ ಹಸನ ಹುಸೇನ್ ಕಿ ದೋಸ್ತರಾರ್ದಿನ್ ಎಂದು ಭಕ್ತರು ಮಹಾಪೂರವನ್ನೇ ಹರಿಸಿದರು. ತದನಂತರ ಅಲ್ಲಿ ಕೆಂಡ ಸೇವೆ ನೆರವೇರಿದ್ದ ಅಲಾಮದಲ್ಲಿದ್ದ ಬೆಂಕಿಗೆ ಭಕ್ತರು ಉಪ್ಪು ಸುರಿದು ತಮ್ಮ ಹರಕೆ ತೀರಿಸಿದರು. ಇದೇ ಸಮಯದಲ್ಲಿ ಗ್ರಾಮದ ಹಿರಿಯರು ಪ್ರಮುಖ ಹಾಜರಿದ್ದರು.
ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಸಾವಳಗಿ ಗ್ರಾಮದಲ್ಲಿದ್ದೇವೆ. ಸಾವಳಗಿ ಗ್ರಾಮದಲ್ಲಿ ಇವತ್ತು ಮೊಹರಂ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಮೊಹರಂ ಹಬ್ಬವನ್ನು ಹಿಂದೂ ಮುಸ್ಲಿಂ ಎಲ್ಲ ಸಮುದಾಯರು ಕೂಡ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಾವು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ ವೀಕ್ಷಕರೇ, ಇಲ್ಲಿ ಎಷ್ಟೋ ಕಾಲಗಳಿಂದ ನಡೆದು ಬಂದಂಥ ಈ ಹಬ್ಬವನ್ನು ಎಲ್ಲ ಸಮಾಜದವರು ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ.